ಆ ಮಹಾ ರಭಸಕ್ಕೆ ಮುನಿಪಸ್ತೋಮವೇ ಅಂಜಿತು ಪರ್ವತಾಗ್ರದಲ್ಲಿ ಆ ಮಹೀಪತಿಯ ಅರಸಿ ನಡುಗಿದಳು ಆಹಾ ಶಿವ ಶಿವ ಎನ್ನುತ್ತ. ಭೀಮ ಬಿದ್ದನು ತೊಡೆಯ ಮೇಲಿಂದ ಈ ಮಹಿಗೆ ತಚ್ಛೈಲಶಿಲೆ ನಿರ್ನಾಮವಾದುದು ಹಸುಳೆ ಹೊರಳಿದು ಬಿದ್ದ ಭಾರದಲ್ಲಿ.
ಪಾಂಡು ಮಹಾರಾಜ ಆ ಹೆಬ್ಬುಲಿಯನ್ನು ಕೊಂದಾಗ ಉಂಟಾದ ಹುಲಿಯ ಆರ್ಭಟದ ಮಹಾಶಬ್ದಕ್ಕೆ ಋಷಿಗಳೆಲ್ಲ ಹೆದ್ರ ಹೋಗ್ಬಿಟ್ರು. ಆಗ ಕುಂತಿಯು ಬೆಟ್ಟದ ನೆತ್ತಿಯ ಮೇಲೆ ಮಗು ಭೀಮನನ್ನ ತೊಡೆಯ ಮೇಲೆ ಹಾಕೊಂಡು ಕುಳಿತಿದ್ಲು. ಈ ಮಹಾ ಆರ್ಭಟಕ್ಕೆ, ಗರ್ಜನೆಗೆ ಕುಂತಿ ಬೆಚ್ಚಿ ಹೌಹಾರಿ ಬೆದರಿ ನಡಗೋದ್ಲು. ಆಗ ತೊಡೆಯ ಮೇಲಿದ್ದ ಶಿಶು ಆ ಕಂಪನಕ್ಕೆ, ಇವಳು ನಡಗೋದಾಗ ಆಗಿರೋ ಕಂಪನಕ್ಕೆ ಜಾರಿ ಕೆಳಗೆ ಬಿದ್ದ್ಬಿಡ್ತು. ಪರ್ವತ ಎಲ್ಲಿಂದ? ಪರ್ವತಾಗ್ರದಿಂದ. ಮುಂದೆ ಆದದ್ದು ಒಂದು ವಿಶೇಷ. ಈ ವಿಶೇಷ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳಿದಾಗ ನಗೆಗಡಲೇ ನಿರ್ಮಾಣ ಆಯಿತು ಯಾಗಶಾಲೆಯಲ್ಲಿ. ಇನ್ನು ವೈಶಂಪಾಯನ ಜನಮೇಜನಿಗೆ ಹೇಳಿದಾಗ ಆ ಪಶ್ಚಾತ್ತಾಪ ವಿಧಿಯ ನಡುವೆಯೂ ಜೋರಾಗಿ ನಗುವ ಸರದಿ ಜನಮೇಜಯನ್ಗೆ ಒದಗಿತು. ಆದ ವಿಶೇಷ ಏನಪ್ಪಾ ಅಂದ್ರೆ, ಆ ಮಗು ಬಿದ್ದ ರಭಸಕ್ಕೆ ತತ್ ಶೈಲ ಶಿಲೆ ತತ್ ಶೈಲ ಶಿಲೆ ಶತಶೃಂಗವೆಂಬ ಆ ಬೆಟ್ಟದ ಕಲ್ಲು ಪುಡಿ ಪುಡಿ ಆಯ್ತಂತೆ. ಆ ಮಗು ಭೀಮ ಮಾತ್ರ ಸುಸ್ಥಿತಿಯಲ್ಲಿ ಕೈ ಕಾಲು ಬಡಿದು ಆಟ ಆಡ್ತಾ ಇದ್ದಾನಂತೆ. ಹೀಗೆ ಬೆಳೆಯುವ ಪೈರು ಮೊಳಕೆಯಲ್ಲೇ ಎಂಬಂತೆ ಈ ಸನ್ನಿವೇಶ ನಮ್ಮ ಭೀಮ ಎಂತಹ ಬಲಶಾಲಿ, ಧೈರ್ಯಶಾಲಿ, ಪರಾಕ್ರಮಿ ಎಂಬುದರ ಒಂದು ಸೂಚನೆ, ಸಂಕೇತ ಇದು. ಭೀಮ ಎಂಬ ಪದದ ಅರ್ಥವೇ ದೊಡ್ಡ ಅಥವಾ ಉದ್ದ. ಇನ್ನು ಭೀಮಸೇನ ಎಂಬ ಪದ ಬಳಕೆ ಭೀಮನೇ ಒಂದು ಸೇನೆಯಂತೆ ಬಲಶಾಲಿ ಎಂದ ಅರ್ಥ ಕೊಡುತ್ತೆ. ಭೀಮನ ಇನ್ನೊಂದು ಹೆಸರು ವೃಕೋದರ, ತೋಳದ ಹಾಗೆ ದೊಡ್ಡ ಹೊಟ್ಟೆ ಇರುವವನು ಎಂದು ಆಗುತ್ತದೆ.
ಶಿಶುವ ತೂಪಿರಿದಳು ನಿವಾಳಿಸಿ ಬಿಸುಟು ರಜವನು ಮಂತ್ರ ರಕ್ಷಾ ಪ್ರಸರವನು ಮುನಿಗಳಲಿ ಮಾಡಿಸಿದಳು ಕುಮಾರಂಗೆ. ವಸುಧೆಗತಿ ಬಲನೊಬ್ಬ ಕಂದನ ಬೆಸಲಹೆನು ಎಂದೆನುತ ಸಾರಸಲಸಿತ ಕಮಲಾಕರದ ತೀರಕ್ಕೆ ಬಂದಳ ಕುಂತಿ.
ಇನ್ನು ಮಗು ಭೀಮ ಪರ್ವತಾಗ್ರದಿಂದ ಕೆಳಕ್ಕೆ ಬಿದ್ದು ಆ ಬಂಡೆ ಪುಡಿಪುಡಿಯಾಗಿದೆ. ಮಗು ಸುಭದ್ರವಾಗಿ ಆಟ ಆಡ್ತಾ ಇದೆ. ಆದ್ರೆ ಕುಂತಿಗಿದು ತಿಳಿಯೋದು, ಧಾವಿಸಿ ಬಂದ್ಲು ಕುಂತಿ, ಅಯ್ಯೋ ನನ್ನ ಮಗು ಮೇಲಿಂದ ಬಿದ್ದ್ಬಿಡ್ತಲ್ಲ ಅಂತ. ಓಡಿ ಬಂದು ನೋಡಿದ್ರೆ ಮಗು ಚೆನ್ನಾಗಿ ಆಡ್ತಾ ಇದೆ, ಕೈ ಕಾಲು ಆಡಿಸ್ಕೊಂಡು, ಬಂಡೆ ಮಾತ್ರ ಪುಡಿಯಾಗಿದೆ. ಇನ್ನು ಅಮ್ಮನ ಹೃದಯ ಹೆಂಗರುಳೋ ಹೇಗಿರುತ್ತೆ, ತಕ್ಷಣ ಶುರು ದೃಷ್ಟಿ ತೆಗೆಯುವ ಕೆಲಸ. ಶಿಶುವ ತೂಪಿರಿದಳು ನಿವಾಳಿಸಿ ಬಿಸುಟು ರಜವನು, ಬೂದಿಯನ್ನು ನಿವಾಳಿಸಿ ಎಸೆದಳು ದೂರಕ್ಕೆ. ತೂಪಿರಿ ಅಂದ್ರೆ ಮಕ್ಕಳಿಗೆ ದೃಷ್ಟಿದೋಷ ಪರಿಹಾರಕ್ಕೆ ಅಥವಾ ರಕ್ಷೆಗಾಗಿ ನೆತ್ತಿಯ ಮೇಲೆ ಊದುವುದು. ರಜ ಅಂದ್ರೆ ಬೂದಿ. ಅಲ್ಲಿರುವ ಋಷಿಗಳಿಂದ ಮಂತ್ರರಕ್ಷೆ ಬೇರೆ ಹೇಳಿಸ್ತಾಳೆ ಮಗುವಿನ ಕ್ಷೇಮಕ್ಕಾಗಿ. ಹೀಗಿರುವ ಕುಂತಿಗೆ ಈಗ ಎರಡು ಮಕ್ಕಳಾಗಿವೆ, ಧರ್ಮರಾಯ ಹಾಗೂ ಭೀಮಸೇನ. ಈಗ ವಸುದೆಗೆ ಅತಿ ಬಲ ಅಂದ್ರೆ ತ್ರಿಲೋಕೈಕ ವೀರನನ್ನು ಮಗನಾಗಿ ಪಡೆಯಲು ಸರೋವರದ ತೀರಕ್ಕೆ ಬಂದ್ ಬರ್ತಾಳೆ ಕುಂತಿ. ಆ ಸರೋವರದ ವರ್ಣನೆ ಹೇಗಿದೆ ಅಂದ್ರೆ ಸಾರಸ ಲಹಿ ಲಸಿತ ಕಮಲಾಕರ. ಸಾರಸ ಲಸಿತ ಅಂದ್ರೆ ಕಮಲಗಳಿಂದ ಅಲಂಕೃತಗೊಂಡ, ಸಾ ಕಮಲಾಕರ ಅಂದ್ರೆ ಕಮಲಗಳಿಗೆ ಉತ್ಪತ್ತಿ ಸ್ಥಾನ ಅಥವಾ ಆಧಾರ, ಅಂತಹ ಸ್ಥಳವೇ ಸರೋವರ. ಸೊ ಸಾರಸಲಸಿತ ಕಮಲಾಕರ ಇಂತಹ ಸರೋವರದ ಬಳಿ ಕುಂತಿ ಬಂದಿದ್ದಾಳೆ.